ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ ಹಾಗೂ ಕುಟುಂಬ ಪಿಂಚಣಿದಾರರೇ, DA ಹೆಚ್ಚಳದಲ್ಲಿ ಸರ್ಕಾರಿ ನೌಕರರಿಗೆ ಆಗಿರುವಂಥ ಅನ್ಯಾಯ ಯಾವ ರೀತಿ ಅನ್ಯಾಯವಾಗಿದೆ? ಈಗಾಗಲೇ ರಾಜ್ಯ ಸರ್ಕಾರ ಸರ್ಕಾರಿ ನೌಕರರಿಗೆ 2.25% DAಯನ್ನು ಹೆಚ್ಚಳ ಮಾಡಿ ಆದೇಶವನ್ನು ಮಾಡಿತ್ತು. ಆದರೆ ಈ ಆದೇಶದಲ್ಲೇ ಕೆಲವೊಂದು ಗೊಂದಲ ಇದೆ. ನೌಕರರಿಗೆ, ಪಿಂಚಣಿದಾರರಿಗೆ ಅನ್ಯಾಯ ಆಗಿದೆ, ಆರ್ಥಿಕವಾಗಿ ನಷ್ಟ ಆಗಿದೆ. ಯಾವ ವಿಚಾರದಲ್ಲಿ ನಷ್ಟ ಆಗಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನೀವು ಎದುರಿಸ್ತಿರುವಂಥ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಭಾರಿ ಒತ್ತಡ ಹಾಗೂ ಬೇಡಿಕೆಯ ಫಲವಾಗಿ ರಾಜ್ಯ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ, ಕುಟುಂಬ ಪಿಂಚಣಿದಾರರಿಗೆ, ಅನುದಾನಿತ ನೌಕರರಿಗೆ 2.25% DAಯನ್ನು ಹೆಚ್ಚಳ ಮಾಡಿ ರಾಜ್ಯ ಸರ್ಕಾರ ಆದೇಶವನ್ನು ಮಾಡಿತ್ತು. ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ, ಪಿಂಚಣಿದಾರರಿಗೆ 3% DAಯನ್ನು ಹೈಕ್ ಮಾಡಿತ್ತು. ಆದರೆ ರಾಜ್ಯ ಸರ್ಕಾರ ಕೇವಲ 2.25% DAಯನ್ನು ಹೈಕ್ ಮಾಡಿ ಆದೇಶವನ್ನು ಹೊರಡಿಸಿತ್ತು. ಆದರೆ ಈ ಆದೇಶದಲ್ಲಿಯೇ ಸರ್ಕಾರಿ ನೌಕರರಿಗೆ ಭಾರಿ ಅನ್ಯಾಯ ಆಗಿದೆ ಅಂತಲೇ ಹೇಳ್ಬೋದು. ಆದೇಶದಲ್ಲಿ 1/7/2024ರಿಂದ ಅನುಷ್ಠಾನ ಅಂತ ಹೇಳ್ತಾರೆ, ಇಂಪ್ಲಿಮೆಂಟ್ ಅಂತ ಹೇಳ್ತಾರೆ. ಆದರೆ ಆರ್ಥಿಕ ಸೌಲಭ್ಯ 1/8/2024 ಅಂತ ಹೇಳ್ತಾರೆ. ಯಾಕೆ ಈ ತಾರತಮ್ಯ? ಒಂದು ತಿಂಗಳ DA ನೌಕರರಿಗೆ ನ್ಯಾಯಯುತವಾಗಿ ಸಿಗಬೇಕಾದಂಥ DAಯಲ್ಲಿ ಕಡಿತ ಆಗಿದೆ. ಕೇಂದ್ರ ಸರ್ಕಾರಿ ನೌಕರರು ಹಾಗೂ ರಾಜ್ಯ ಸರ್ಕಾರಿ ನೌಕರರು ನಾವು ಒಂದೇ ರೀತಿ ಕೆಲಸ ಮಾಡ್ತೀವಿ, ಎಲ್ಲರಿಗೂ ಒಂದೇ ರೀತಿ ಬೆಲೆಗಳಿರ್ತವೆ. ಒಂದು ವಸ್ತು ಬೆಲೆ ಅಷ್ಟೇ ಇರುತ್ತೆ, ಮನೆ ಬಾಡಿಗೆಗಳು ಇತರೆ ಎಲ್ಲವೂ ಹೆಚ್ಚಿಗೆ ಇರುತ್ತೆ. ಆದರೆ ರಾಜ್ಯ ಸರ್ಕಾರಿ ನೌಕರರಿಗೆ ಮಾತ್ರ DA ಕಮ್ಮಿ, ಕೇಂದ್ರ ಸರ್ಕಾರಿ ನೌಕರರಿಗೆ ಸರಿಯಾಗಿ DA ಸಿಗತ್ತೆ ಅಂದರೆ ಏನು ಅರ್ಥ? ಈಗಾಗಲೇ ರಾಜ್ಯ ಸರ್ಕಾರಿ ನೌಕರರಿಗೂ ಹಾಗೂ ಕೇಂದ್ರ ಸರ್ಕಾರಿ ನೌಕರರಿಗೂ ಸುಮಾರು 45%ಅಷ್ಟು ವೇತನ ತಾರತಮ್ಯ ಇದೆ. ಅದರಲ್ಲಿ ಕೂಡ ರಾಜ್ಯ ಸರ್ಕಾರ ನೌಕರರಿಗೆ, ಪಿಂಚಣಿದಾರರಿಗೆ ಆರ್ಥಿಕ ನಷ್ಟ ಉಂಟು ಮಾಡಿದೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಯಲ್ಲಿ 7ನೇ ವೇತನ ಆಯೋಗದಲ್ಲಿ ನೀವೆಲ್ಲ ಗಮನಿಸಿರ್ಬೋದು, 7ನೇ ವೇತನ ಆಯೋಗ ಇಂಪ್ಲಿಮೆಂಟ್ ಆಗೋಕ್ಕಿಂತ ಮುಂಚಿತವಾಗಿ ನಮ್ಮ DA ಎಷ್ಟಿತ್ತು ಅಂತ ತಮಗೆಲ್ಲರಿಗೂ ಗೊತ್ತಿದೆ, 41.5% ಇತ್ತು. 7ನೇ ವೇತನ ಆಯೋಗದ ಇಂಪ್ಲಿಮೆಂಟ್ ಸಮಯದಲ್ಲಿ 31% DAಯನ್ನು ಮರ್ಜ್ ಮಾಡಿದ್ರೆ ಉಳಿಯೋದು 11%, 11.5% ಉಳಿಯುತ್ತೆ. ಆದರೆ ನಮಗೆ ಕೊಟ್ಟಿರೋಂಥ DA ಎಷ್ಟು? ಏಳನೇ ವೇತನ ಆಯೋಗದ ಪ್ರಕಾರ 8.5% ಅಂತ. ಏಳನೇ ವೇತನ ಆಯೋಗ ಇಂಪ್ಲಿಮೆಂಟು ಆದ್ರ ಮೇಲೆ ಬೇಕಾದರೆ ಕೇಂದ್ರ ಸರ್ಕಾರ ಕೊಟ್ಟಿರೋಂಥ 1% DAಗೆ 0.722% ಕೊಡಲಿ. ಆದರೆ ಈ ಮೊದಲೇ ಕೊಟ್ಟಿರೋಂಥ DAನಲ್ಲಿ 11.5% ಉಳಿಸ್ಬೇಕಿತ್ತಲ್ವ? ಅಲ್ಲೂ ಕೂಡ ಮೋಸ ಆಯಿತು. ಅಲ್ಲಿ ನಮಗೆ 8.5% ಹೇಳಿದ್ರು. ನೌಕರರ ಸಂಘದವ್ರಿಗೆ ಕೇಳಿದ್ರೆ ಅವರೇ ಒಂದು ಕತೆ ಹೇಳ್ತಾರೆ, ಏಳನೇ ವೇತನ ಆಯೋಗದ ಪ್ರಕಾರ ಈ ರೀತಿ ಆಗಿದೆ ಅಂತ. ಹಾಗಾದರೆ ಏಳನೇ ವೇತನ ಆಯೋಗ ಇಂಪ್ಲಿಮೆಂಟು 1/7/2024ರಿಂದ ಅಲ್ವಾ? ಅಲ್ಲ, 22ರಿಂದ ಅಲ್ವಾ? ಹಾಗಾದರೆ 2 ವರ್ಷದ ಅರಿಯರ್ಸ್ ಎಲ್ಲಿ ಹೋಯ್ತು? ಅರಿಯರ್ಸೇ ಕೊಡಲ್ಲ ಅಂತ ಹೇಳಿದ್ರ ಮೇಲೆ DA ಯಾಕೆ ಕಟ್ ಮಾಡಬೇಕು? ಈ ಬಗ್ಗೆ ನೌಕರರ ಸಂಘಗಳು ಗಮನ ಹರಿಸಿ ನೌಕರರಿಗೆ ನ್ಯಾಯಯುತವಾಗಿ ಸಿಗಬೇಕಾದಂಥ DA ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಏಳನೇ ವೇತನ ಆಯೋಗದಲ್ಲಿ ಇನ್ನೂ 30 ಶಿಫಾರಸುಗಳು ಜಾರಿ ಆಗಲು ಬಾಕಿ ಇದೆ. ನೌಕರರ ಸಂಘಗಳು ಚುನಾವಣೆ ನಡೀತಾ ಇದೆ, ತಮ್ಮ ತಮ್ಮ ಪ್ರತಿಷ್ಠೆಗಳನ್ನು ಇಟ್ಕೊಂಡಿರ್ಬೋದು, ಮಾಡ್ಕೊಳ್ಳಿ, ಬೇಡ ಅಂತ ಹೇಳಲ್ಲ. ಆದರೆ ನೌಕರರಿಗೆ, ಪಿಂಚಣಿದಾರರಿಗೆ, ನಿವೃತ್ತ ನೌಕರರಿಗೆ ಸಿಗಬೇಕಾದಂಥ ನ್ಯಾಯಯುತವಾದ ಬೇಡಿಕೆಗಳನ್ನು ಈಡೇರಿಸುವಂಥ ಪ್ರಯತ್ನವನ್ನು ಮಾಡ್ಬೋದಲ್ವ? ಏಳನೇ ವೇತನ ಆಯೋಗದಲ್ಲಿ ನಮಗೆ 3% DA ಕೋತಾಯಿತು. ಈಗ ಕೇಂದ್ರ ಸರ್ಕಾರ ಮಾಡಿರೋಂಥ 3% DAಯಲ್ಲಿ 7.5% ಹೋಯಿತು. ಇದು ತಾರತಮ್ಯ ಅಲ್ವಾ? ಅನ್ಯಾಯ ಅಲ್ವಾ? ಈ ಬಗ್ಗೆ ಯಾಕೆ ನೌಕರ ಸಂಘಗಳು ಚಕಾರ ಎತ್ತಾ ಇಲ್ಲ? ಜುಲೈ 1ರಿಂದಲೇ ನಮಗೆ DA implement ಆಗಬೇಕಿತ್ತು, ಇಂಪ್ಲಿಮೆಂಟ್ ಆಯಿತು. ಆದರೆ ಆರ್ಥಿಕವಾಗಿ 1/8/2024 ಅಂದರೆ ಅಲ್ಲಿ ಒಂದು ತಿಂಗಳು ಹೋಯ್ತಲ್ವ? ಮಾಮೂಲಿ 27,000 ಬೇಸಿಕ್ ಇರೋರಿಗೆ 700-800 ರೂಪಾಯಿ ಹೋಗುತ್ತೆ, ಇನ್ನು ಜಾಸ್ತಿ ಬೇಸಿಕ್ ಇರೋರಿಗೆ ಜಾಸ್ತಿ ಹೋಗುತ್ತೆ. ಈ ಬಗ್ಗೆ ಸೂಕ್ಷ್ಮವಾಗಿ ಯಾಕೆ ನೌಕರ ಸಂಘಗಳು ಗಮನಿಸಿ ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊಳ್ಳೋಂಥ ಇದು ಮಾಡಲ್ಲ? ಒಂದೊಂದು ಇಲಾಖೆಯಲ್ಲಿ 2-3 ನೌಕರ ಸಂಘಗಳಿದ್ದಾವೆ. ಈ ನೌಕರ ಸಂಘಗಳಿದ್ದು ಏನು ಪುರುಷಾರ್ಥ? ನೌಕರರಿಗೆ ಸಿಗಬೇಕಾದಂಥ ನ್ಯಾಯಯುತವಾದ ಬೇಡಿಕೆಯನ್ನು ಈಡೇರಿಸುವಂಥ ಕೆಲಸ ಯಾಕೆ ಮಾಡಲ್ಲ? ಯಾವುದೇ ನೌಕರ ಸಂಘಗಳು ಇದ್ರ ಬಗ್ಗೆ ಏನಾದರೂ ಚಕಾರವನ್ನು ಎತ್ತಿದ್ದೀರಾ? ಇಲ್ಲ. ದಯವಿಟ್ಟು ಏಳನೇ ವೇತನ ಆಯೋಗದಲ್ಲಿ ಬಾಕಿ ಇರುವಂಥ ಎಲ್ಲ ಶಿಫಾರಸುಗಳು ಇಂಪ್ಲಿಮೆಂಟ್ ಆಗಬೇಕು. ಅದರ ಜೊತೆಯಲ್ಲಿ ತುಟ್ಟಿ ಭತ್ಯೆಯಲ್ಲಿ ಆದಂಥ ತಾರತಮ್ಯ, ಮೋಸದ ಬಗ್ಗೆ ಗಮನ ಹರಿಸಿ ನೌಕರರಿಗೆ ಸಿಗುವಂಥ ವ್ಯವಸ್ಥೆಯನ್ನು ಸಂಘಗಳು ಮಾಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗಿಷ್ಟ ಆಗಿದ್ದರೆ ಮಾತ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.